I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ.
Hi hello welcome back to Jyothi vlog channel.
ನಾವು ಚೆನ್ನಾಗಿದ್ದೀವಿ.
ಎಲ್ಲರೂ ಹೇಗಿದ್ದೀರಾ?
ಏನಪ್ಪ ಇದು ಅಂತಂದರೆ ನೈವೇದ್ಯ ಅಂತ.
I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ಚೆನ್ನಾಗಿದ್ದೀನಿ.
ಇದು ಎಲ್ರಿಗೂ ಹಳೆ ಮೆಮೊರೀಸ್ ಕಲೆ ಹಾಕುತ್ತೆ ನೋಡಿ. ಏನಪ್ಪ ಅಂತಂದರೆ ನೀವೆಲ್ಲ ಚಿಕ್ಕವರಿದ್ದಾಗ ಈ ಥರ ಪಿ ಪಿ ಊದೇ ಊದಿರ್ತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಪಿ ಪಿನ ಮಗುಗೆ ಕಲಿಸ್ಬೇಕು ಅಂತ ಕೊಟ್ವಿ. ಜಾತ್ರೆಯಿಂದ ತಂದಿದ್ದು ಈ ಪಿ ಪಿ. ಆ ಜಾತ್ರೆಯಲ್ಲಿ ಹೋಗಿದ್ವಿ, ಏನು ತಗೊಳ್ಳೋದು ಏನು ತಗೊಳ್ಳೋದು ಅನ್ನಿಸ್ತು. ಅದಕ್ಕಾಗಿ ಮಕ್ಕಳಿಗೆ ಇರಲಿ ಬಿಡು, ಎಂಜಾಯ್ ಮಾಡ್ತಾರೆ ಅಂತೇಳಿ ಈ ಪಿ ಪಿಗಳನ್ನ ನಾವು ತಗೊಂಬಂದ್ವಿ. ನೋಡಿ, ಇವನಿಗೆ ಊದಕ್ಕೆ ಬರ್ತಾ ಇಲ್ಲ. ಊದು ಅಂತಂದರೆ ಊ ಊ ಅಂತಿದ್ದ. ಎಲ್ಲರೂ ಸಖತ್ತು ಕಾಮಿಡಿ ಅಂತ ಅವತ್ತು ಸಖತ್ ಎಂಜಾಯ್ ಮಾಡಿದ್ವಿ. ನೋಡಿ, ಈ ಥರ ನೀವು ಚಿಕ್ಕವರಿದ್ದಾಗ ಇದೇ ಪ್ಲೇಸಲ್ಲಿ ಇದ್ರಿ ಅಂತ ಅಂದ್ಕೊತೀನಿ. ಯಾಕಂದರೆ ಫಸ್ಟ್ ಟೈಮ್ ಯಾರಿಗೂ ಸಡನ್ಲಿ ಬರಲ್ಲ, ಅದು ಊದಕ್ಕೂ ಬರಲ್ಲ. ಹಾಗಾಗಿ ಇದೊಂದು ಮೆಮೊರಿಬಲ್ ಒಂದು ಮೂಮೆಂಟ್ಸ್ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲರೂ ಈ ಥರ ಚಿಕ್ಕವರಿದ್ದಾಗ ಏನೋ ಒಂದು ಟ್ರೈ ಮಾಡೇ ಮಾಡಿರ್ತೀರಾ ಅಂತ ಈ ವಿಡಿಯೋ ನಾನು ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ಲೈಕನ್ನ ತಪ್ಪದೇ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮಗು ಹೇಗೆ ಊದ್ತಾನೆ ನೋಡಿ.
ಭಯ ಅಂತಾರೆ.
ಅವನಿಗೆ ಊದಕ್ಕೆ ಬರ್ತಾ ಇಲ್ಲ. ಊದ ಎಷ್ಟು ಟ್ರೈ ಮಾಡ್ತಾನೆ ಗೊತ್ತಾ? ಒಂದು ಸ್ವಲ್ಪ ಹೊತ್ತು ಈಗ ಬಂತ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಹಾಗೆ ನೆ ಮರ್ತೋಗ್ಬಿಡೋನು. ಮತ್ತೆ ಅಯ್ಯೋ ಬರ್ತಾ ಇಲ್ಲ ಅಂತೇಳಿ ಹೂ ಅನ್ನೋನು. ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ ಅವತ್ತು. ನಕ್ಕು ನಕ್ಕು ಸಾಕಾಗ್ಬಿಟ್ಟಿದ್ವಿ ನೋಡಿ. ಸ್ವಲ್ಪ ಹೊತ್ತು ಬಿಟ್ಟರೆ ಮತ್ತೆ ಹಂಗೆ ಮರ್ತು ಬಿಡೋನು.
ಓಟ್ ಬರ. ಹಾ ಡಿಲೋ ಗಾಡಿಗೆ ಬೂರ್ ಬೂರ್ ಬಿಡು.
ಅದು ಎಲ್ಲ ಕಿತ್ತಿ ಕಿತ್ತಿ ಊದ್ತಿದ್ದ. ಊಬೇಕಾದ್ರೆ ಒನ್ ಟೈಮ್ ಬಂದರೆ ಮಾತಾಡಿಸ್ಬಿಟ್ಟು ಮತ್ತೆ ಮಧ್ಯದಲ್ಲಿ ಇನ್ನೊಂದ್ಸತಿ ಊಫೋ ಅಂತಂದರೆ ಬರ್ತಾ ಇರಲಿಲ್ಲ. ಅವಾಗ ಹೂ ಅಂದ್ಕೊಂಡು ಜೋರಾಗಿ ಅಳೋನು ನೋಡಿ.
ಏ ದಾವ ದಾವ ಈ ಮುಡೆ ಬರು. ಹಾ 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 ಹೂ ಬಂದಿದ್ದು.
ನೋಡಿದ್ರಲ್ಲ, ಹಾಗೆ ನಾವು ಎಂಜಾಯ್ ಮಾಡಿದ್ವಿ. ಈ ವಿಡಿಯೋ ನೋಡಿ ನೀವು ಎಂಜಾಯ್ ಮಾಡ್ತೀರಾ ಅಂತ ಅನ್ಕೊಂತೀನಿ. ಎಂಜಾಯ್ ಮಾಡಿ ಹಾಗೆ ಬಾಲ್ಯದ ಜೀವನಕ್ಕೆ ಮತ್ತೆ ಹೋಗ್ತೀರಾ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ನಾನು ಇಷ್ಟು ಮಾಡಿದ್ದೀನಿ. ನಗಿ ನಗ್ತಾ ಇರಿ, ನಗ್ತಾ ಇರಿ, ಹಾಗೆ ನಗ್ ನಗ್ತಾ ಇರಿ ಅಂತ ಹೇಳ್ತಾ ಕೇಳಿಸ್ಕೊಳ್ಳಿ.
ಹಾಂ ಹಾಂ बोलता ना बोलतो खाले केजी. ಇಲ್ಲಿ ನೋಡಿ, ಹೋಗಿ ಸಾಂಗ್ ಹಾಕ್ತಾನೆ ನೋಡಿ.
ಕೆಜಿ ಪೂರ್ತ ಮಾತೆ.
ಮರ್ಪೂನ್.
ಹಾಳಗಿ ಹಾಳಗಿ.